ನಮ್ಮ ರಾಜ್ಯದಲ್ಲಿ ಏನಾದರೂ ಮಾಡೋಣ. ಆ ಟೈಮಲ್ಲಿ ಬೆಂಗಳೂರಿಗೆ ಬಂದು 2003ಯಲ್ಲಿ ಸ್ವಂತ ಆಫೀಸ್ ಓಪನ್ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಮಲ್ಲೇಶ್ವರಂ ಬೆಂಗಳೂರಲ್ಲಿ ನನ್ನ ಆಫೀಸ್ ಇರೋದು. Early to bed and early to rise ಅನ್ನೋ ಒಂದು ಕನ್ಸೆಪ್ಟಲ್ಲಿ ನಾನು ಬದುಕಿ ಬಂದವನು. ಚಾರ್ಟರ್ಡ್ ಅಕೌಂಟೆಂಟ್ ಆಗಿರೋದು ನಿಜ, ಹೋಟೆಲ್ ಉದ್ಯಮಿ ಅಂತ ನನ್ನನ್ನು ಕರೆಯೋಕ್ಕೆ ಇಷ್ಟಪಡಲ್ಲ. ಆ ಫ್ಯಾಮಿಲಿ ಬಿಸ್ನೆಸ್ಸಲ್ಲಿ ಏನು ಇನ್ಕಮ್ ಬರುತ್ತೋ ಆ ಇನ್ಕಮ್ದು ಒಂದು ಭಾಗನ ನಾವು ಸಮಾಜಕ್ಕಾಗಿ ಉಡುಪು ಮಾಡಬೇಕಂತ ಒಂದು ಉದ್ದೇಶದಿಂದ ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಹುಟ್ಟಾಕಿ ದಿನ ಒಂದು 500 ಜನಕ್ಕೆ ಊಟ ಹಾಕಬೇಕು ಅನ್ನೋ ಒಂದು ಪ್ರೋಗ್ರಾಮದ ಭಾಗವಾಗಿ ಸೊಗಡು ಹುಟ್ಟಿದೆ ವಿನಾ ಸೊಗಡು ಒಂದು ಉದ್ಯಮಿ ಅಲ್ಲ, ಸೊಗಡು ಒಂದು ಹೋಟೆಲ್ ಅಲ್ಲ, ಒಂದು ಬಿಸ್ನೆಸ್ ಅಲ್ಲ ನಮ್ಮದು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಯೋಗೇಶ್. ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಮ್ಮ ಜೊತೆ ಒಬ್ಬ ಅತ್ಯಂತ ವಿಶಿಷ್ಟ ವ್ಯಕ್ತಿತ್ವ ಅವರು ಇದ್ದಾರೆ. ಒಬ್ಬ ಯಶಸ್ವಿ ಚಾರ್ಟೆಡ್ ಅಕೌಂಟೆಂಟ್, ಸಾಮಾಜಿಕ ಹೊಣೆಗಾರಿಕೆಯನ್ನು ಮನದಟ್ಟು ಮಾಡಿಕೊಂಡು ಉದ್ಯಮಿ ಮತ್ತು ಜನಪ್ರಿಯ ಸೊಗಡು ಹೋಟೆಲಿನ ಮಾಲೀಕರು. ಅಷ್ಟೇ ಅಲ್ಲ, ಮೈಕ್ರೋ ಫೈನಾನ್ಸ್ ಮೂಲಕ ಅನೇಕ ಜನರ ಜೀವನದಲ್ಲಿ ಬೆಳಕಿನ ಕಿರಣ ಆಗಿರುವರು. ಇಂತಹ ಬಹುಮುಖಿ ಪ್ರತಿಭೆ, ಪ್ರಾಮಾಣಿಕತೆ ಮತ್ತು ಪರಿಶ್ರಮದ ನಿಜವಾದ ಸಂಕೇತವಾದ ಶ್ರೀ ಸತೀಶ್ ಚಿಪ್ಪಳಕಟ್ಟಿ ಅವರ ಯಶೋಗಾಥೆಯನ್ನು ತಿಳಿದುಕೊಳ್ಳೋಣ ಇವತ್ತು ನಮ್ಮ ವಿಜಯ ವಿಶ್ವವಾಣಿಯ ಸಂದರ್ಶನದಲ್ಲಿ. ಹಾಗಾದರೆ ಇನ್ನೇಕೆ ತಡ, ಶುರು ಮಾಡೋಣ ಇಂದಿನ ಸೊಗಡು. ಸರ್ ನಮಸ್ಕಾರ ಸರ್.
ನಮಸ್ತೆ ಯೋಗೇಶ್ ಅವರೇ.
ಸರ್, ಮೊದಲಿಗೆ ನಿಮ್ಮ ಸಣ್ಣ ಕಿರು ಪರಿಚಯ ಮಾಡಿಕೊಡಿ ಸರ್.
ಅದಕ್ಕಿಂತ ಮೊದಲು ತಮಗೂ ಹಾಗೂ ತಮ್ಮ ವೀಕ್ಷಕರಿಗೆ ದೀಪಾವಳಿಯ ಶುಭಾಶಯಗಳು.
ಧನ್ಯವಾದಗಳು.
ನಾನು ಸತೀಶ್ ಚಿಪ್ಪಳಕಟ್ಟಿ ಅಂತ, ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್. ನಾನು ಮೂಲತಃ ಗೋಕಾಕ್ ಅಂತ ಒಂದು ಊರು, ತಾಲೂಕು, ಅದು ಬೆಳಗಾಂ ಡಿಸ್ಟಿಕ್ಕಲ್ಲಿ ಬರುತ್ತೆ, ನಾರ್ತ್ ಕರ್ನಾಟಕದಲ್ಲಿ. ಹುಟ್ಟಿದ್ದು, ಬೆಳೆದಿದ್ದು, ವಿದ್ಯಾಭ್ಯಾಸ, ಉದ್ಯೋಗ, ನಮ್ಮ ಫ್ಯಾಮಿಲಿ ಎಲ್ಲ ಇರೋದು ಗೋಕಾಕಲ್ಲಿ. ನಾನೊಬ್ಬ accidental chartered accountant. Accidental chartered accountant ಅಂದರೆ ಏನು? ನಮ್ಮದು ಬೇಸಿಕಲಿ ಜ್ಯುವೆಲರಿ ಬಿಸ್ನೆಸ್ ನಮ್ಮದೆಲ್ಲ. ಜ್ಯುವೆಲರಿ ಬಿಸ್ನೆಸ್ ಮಾಡ್ತಾ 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 ನಮ್ಮ ಅಜ್ಜ, ನಮ್ಮ ಮಾವ ಅವರ ಪ್ರೋತ್ಸಾಹದಿಂದ BCom ಮಾಡಿದೆ. ನಮ್ಮಲ್ಲಿ BCom ಆದ ತಕ್ಷಣ ಒಂದು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಯಾಕೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಬಾರ್ದು ಅನ್ನೋದೊಂದು ಸಲಹೆ ಕೊಟ್ಟರು. ಆ ಸಲಹೆ ಕೊಟ್ಟಾಗ ನಾನು ಪುಣೆಗೆ ಹೋಗಿ ಶ್ರೀ ನಾಡ್ಪುರೋಹಿತ್ ಅಂತ ನಮ್ಮ ಗುರುಗಳು, ಅವ್ರ ಕೈಯಲ್ಲಿ ಆರ್ಟಿಕಲ್ ಟ್ರೈನಿಂಗ್ ಎಲ್ಲ ಮಾಡಿ 2003ಯಲ್ಲಿ ನಾನು ಚಾರ್ಟರ್ಡ್ ಅಕೌಂಟೆಂಟ್ ಆದೆ. ಚಾರ್ಟರ್ಡ್ ಅಕೌಂಟೆಂಟ್ ಆದಮೇಲೆ ಪ್ರಾಕ್ಟೀಸ್ ಮಾಡಬೇಕಲ್ಲ, ನನಗೆ ಸುಮಾರು ಆಪ್ಷನ್ ಇತ್ತು. MNC ಕಂಪ್ನಿಯಲ್ಲಿ ಕೆಲಸ ಮಾಡೋ ಅವಕಾಶನೇ ಇತ್ತು, ಪುಣೆದಲ್ಲಿ ಕೆಲಸ, ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡೋ ಅವಕಾಶನೇ ಇತ್ತು. ನಾನು ನಮ್ಮ ರಾಜ್ಯದಲ್ಲಿ ಏನಾದರೂ ಮಾಡೋಣ. ಆ ಟೈಮಲ್ಲಿ ಬೆಂಗಳೂರಿಗೆ ಬಂದು 2003ಯಲ್ಲಿ ಸ್ವಂತ ಆಫೀಸ್ ಓಪನ್ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಮಲ್ಲೇಶ್ವರಂ ಬೆಂಗಳೂರಲ್ಲಿ ನನ್ನ ಆಫೀಸ್ ಇರೋದು. ಹೀಗಾಗಿ ಸುಮಾರು 23-24 ವರ್ಷದಿಂದ ಬೆಂಗಳೂರಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು.
ನಿಮ್ಮ ದಿನಚರಿ ಹೇಗಿರುತ್ತೆ? ನೀವು ಯಾವ ತರ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಬಿಸ್ನೆಸ್ಗೆ, ಯಾಕಂದ್ರೆ ನೀವು ಒಂದೇ ಬಿಸ್ನೆಸ್ ಅಲ್ಲಿ ಇಲ್ಲ, ಈ ಕಡೆ ಚಾರ್ಟರ್ಡ್ ಅಕೌಂಟೆಂಟ್ ಆಗು ಇರ್ತೀರಾ, ಹೋಟೆಲ್ ಬಿಸ್ನೆಸ್ ಇದೆ, ಯಾವ ಥರ ನಿಮ್ಮ ದಿನಚರಿ ಇರುತ್ತೆ sir?
Early to bed and early to rise ಅನ್ನೋ ಒಂದು ಕನ್ಸೆಪ್ಟಲ್ಲಿ ನಾನು ಬದುಕಿ ಬಂದವನು. ನಮ್ಮ ತಾತ ಹಿಡಿದು ನಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದು ನಮ್ಮ ತಾತನ ಜೊತೆ ನಾನು ವಾಕಿಂಗ್ ಹೋಗ್ತಾ ಇದ್ದೆ. ಅದೇ ಪ್ರಾಕ್ಟೀಸನ್ನು ನಾನು ಇಲ್ಲಿನೂ ಮಾಡ್ತಾ ಇರೋದು. ಅಂದರೆ ಬೆಳಗ್ಗೆ 6:30ಗೆ ಯೋಗಾಸನ, ಆಮೇಲೆ ಮಾರ್ನಿಂಗ್ ವಾಕು ಡೈಲಿ ಕಂಪಲ್ಸರಿ. ನಾನು ಒಂದು 10,000 ಸ್ಟೆಪ್ನ ನಾನು ಡೈಲಿ ಮಾಡಲೇಬೇಕು. ನಾನು ಎಲ್ಲೇ ಇರಲಿ, ಬೆಂಗಳೂರಲ್ಲಿ, ಡೆಲ್ಲಿ, ಬಾಂಬೆ ಎಲ್ಲಿ ಹೋದರೂ ಸಹ ನನ್ನದೊಂದು ಜಿಮ್ ಕಿಟ್ ಅಂತ ಇದೆ. ಆ ಜಿಮ್ ಕಿಟ್ಟು ನನ್ನ ಟ್ರಾವೆಲಿಂಗ್ ಕಿಟ್ ಜೊತೆ ಕಂಪಲ್ಸರಿ ಇರುತ್ತೆ. ನಾನು ಎಲ್ಲಿ ಹೋದ್ರೂ ದಿನಕ್ಕೆ 10,000 ಸ್ಟೆಪ್ ಮಾತ್ರ ನಾನು ಮಾಡೇ ಮಾಡ್ತೀನಿ. ಅದಲ್ಲದೆ 1 ಅವರ್ ಯೋಗ ಕಂಪಲ್ಸರಿ, ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ, ಯಾವಾಗ ಟೈಮ್ ಸಿಗುತ್ತೋ ಆ ಟೈಮಲ್ಲಿ 1 ಅವರ್ ಯೋಗ ಮಾಡಿ ಆ ದಿನ ಸ್ಟಾರ್ಟ್ ಮಾಡೋದು. ದಿನ ಸ್ಟಾರ್ಟ್ ಆದ ತಕ್ಷಣವೇ ನಾನು ಸಾಯಿಬಾಬಾ ಅವರ ಭಕ್ತ. ಜೀವನ ಚರಿತ್ರೆ ಒಂದು ಬುಕ್ ಇದೆ, ಸಚ್ಚರಿತ ಅಂತ. ಅದರಲ್ಲಿರೋ ಒಂದು ಚಾಪ್ಟರ್ನ ಓದಿ ಮುಂದೆ ಬೇರೆ ಕೆಲಸಕ್ಕೆ ಸ್ಟಾರ್ಟ್ ಆಗೋದು. ನಾವೆಲ್ಲ ವೆಜಿಟೇರಿಯನ್ನು, ಮನೆಯಲ್ಲೇ ಬ್ರೇಕ್ಫಾಸ್ಟ್ ಮಾಡ್ತಾರೆ. ನಮ್ಮ ವೆಜಿಟೇರಿಯನ್ ಬ್ರೇಕ್ಫಾಸ್ಟ್ ಇರುತ್ತೆ. ಕೆಲವೊಂದು ಜನ ಜೋಳದ ರೊಟ್ಟಿ ಊಟ ಮಾಡ್ತಾರೆ ಮನೆಯಲ್ಲಿ, ಕೆಲವೊಂದು ಜನ ಬೇರೆ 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 ವೆಜಿಟೇರಿಯನ್ ಇರೋದ್ರಿಂದ ವೆಜಿಟೇರಿಯನ್ ಬ್ರೇಕ್ಫಾಸ್ಟ್ ಮಾಡಿ ಮನೆಯಿಂದ ಹೊರಟ್ರೆ ಹೋಗೋದಷ್ಟೇ ನಿಜ. ಬಟ್ ಮನೆಗೆ ಬರೋ ಟೈಮಿಂಗ್ ಫಿಕ್ಸ್ ಇರಲ್ಲ. ಯಾಕಂದರೆ ಕೆಲಸ, ಅಪಾಯಿಂಟ್ಮೆಂಟ್ಸು, ಒತ್ತಡ, ಟ್ರಾವೆಲಿಂಗು ಇರೋದ್ರಿಂದ ಬೆಳಗ್ಗೆ ಒಂದು ಸುಮಾರು 9:30 10 ಗಂಟೆ ಮನೆ ಬಿಟ್ಟರೆ ನೈಟ್ ಹೋಗೋದು ಟೈಮಿಂಗ್ ಇರಲ್ಲ. ಸೊ ಹೀಗಾಗಿ ಬೆಳಗ್ಗೆನೇ ಒಳ್ಳೆ ತಿಂಡಿ ಮಾಡ್ಕೊಂಡು ಮನೆ ಬಿಟ್ಟು ಮುಂದೆ ಕೆಲಸಕ್ಕೆ ಕಣಿಯಾಗೋದು.
ಸರ್, ಈಗ ನೀವು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಪ್ಲಸ್ ಹೋಟೆಲ್ ಉದ್ಯಮಿಯಾಗಿ ಯಾವ ಥರ ಎರಡನ್ನೂ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿರೋದು ನಿಜ. ಹೋಟೆಲ್ ಉದ್ಯಮಿ ಅಂತ ನನ್ನನ್ನು ಕರೆಯೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಾವು ಉದ್ಯಮಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈ ಸೊಗಡು ಅನ್ನೋದು ಏನಿದೆಯಲ್ಲ, ಇದು ಒಂದು ಚಾರಿಟೇಬಲ್ ಎಂಟಿಟಿ. ಏನು ಚಾರಿಟೇಬಲ್ ಎಂಟಿಟಿ ಅಂದರೆ, ನಮ್ಮದೊಂದು ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಅಂತ ಒಂದು ಚಾರಿಟೇಬಲ್ ಎಂಟಿಟಿ ಇದೆ. ಅದು ಫ್ಯಾಮಿಲಿ ಫಂಡೆಡ್ ಟ್ರಸ್ಟ್ ಅಂತ ಅಂದ್ಕೊಳ್ಳಿ ನೀವು. ನಮ್ಮ ಫ್ಯಾಮಿಲಿಯಲ್ಲಿ ಸುಮಾರು ಒಂದು 10ರಿಂದ 18 ಬಿಸ್ನೆಸಸ್ ನಾವು ರನ್ ಮಾಡ್ತೇವೆ, ಬೇರೆ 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 ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ. ಆ ಫ್ಯಾಮಿಲಿ ಬಿಸ್ನೆಸ್ಸಲ್ಲಿ ಏನು ಇನ್ಕಮ್ ಬರುತ್ತೋ ಆ ಇನ್ಕಮ್ದು ಒಂದು ಭಾಗನ ನಾವು ಸಮಾಜಕ್ಕಾಗಿ ಮುಡುಪು ಮಾಡಬೇಕಂತ ಒಂದು ಉದ್ದೇಶದಿಂದ ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಹುಟ್ಟಾಕಿ, ಆ ಸಂಸ್ಥೆಯಲ್ಲಿ ಅನ್ನದಾನ ಮಾಡೋದೊಂದು ಸ್ಕೀಮ್ ಇದೆ. ಆ ಸ್ಕೀಮ್ ಮುಖಾಂತರ ನಾವು ಬೆಂಗಳೂರಲ್ಲಿರೋ ಜನಕ್ಕೆ, ನಮ್ಮ ಕರ್ನಾಟಕದಲ್ಲಿರೋ ಜನಕ್ಕೆ ದಿನ ಒಂದು 500 ಜನಕ್ಕೆ ಊಟ ಹಾಕಬೇಕು ಅನ್ನೋ ಒಂದು ಪ್ರೋಗ್ರಾಮದ ಭಾಗವಾಗಿ ಸೊಗಡು ಹುಟ್ಟಿದೆ ವಿನಾ ಸೊಗಡು ಒಂದು ಉದ್ಯಮಿ ಅಲ್ಲ, ಸೊಗಡು ಒಂದು ಹೋಟೆಲ್ ಅಲ್ಲ, ಒಂದು ಬಿಸ್ನೆಸ್ ಅಲ್ಲ ನಮಗೆ. ಅದು ಒಂದು ಸಂಸ್ಥೆ. ಸಂಸ್ಥೆ ಮುಖಾಂತರ ಒಂದು 100 ಜನಕ್ಕೆ, 500 ಜನಕ್ಕೆ ಊಟ ಹಾಕುವುದೊಂದು ವ್ಯವಸ್ಥೆ ನಮ್ಮ ಸೊಗಡುದಲ್ಲಿರೋದು.
ಸರ್, ಈಗ ತಾವು ಹೇಳ್ದಾಗೆ ನಿಮ್ಮ ಪರಂಪರೆ, ಹಿಂದಿನ ಪರಂಪರೆ ಚಿನ್ನದ ತಯಾರಿಕೆ ಮಾಡ್ತಾರೆ ಅಂತಂದ್ರು, ಅದು ಯಾವ ಥರ ಸ್ಟಾರ್ಟ್ ಆಯ್ತು ಸರ್?
ಆ್ಯಕ್ಚುಲಿ ನಾವು ನೂರಾರು ವರ್ಷದಿಂದ ನಾವು ಬೇಸಿಕಲಿ ಅಕ್ಕಸಾಲಿಗರು, ವಿಶ್ವ ಬ್ರಾಹ್ಮಣರು ಅಂತಾರೆ, ಅಕ್ಕಸಾಲಿಗರು ಅಂತಾರೆ, ನಮ್ಮ ಕಡೆ ಎಲ್ಲ ಪತ್ತಾರ್ ಅಂತ ಕರೀತಾರೆ. ಅದು ನಾವು ಚಿನ್ನದ ವ್ಯವಹಾರ ಮಾಡೋರು. ನೂರಾರು ವರ್ಷಗಳಿಂದ ನಮ್ದು ಅದೇ ಬಿಸ್ನೆಸ್ಸು. ಇವತ್ತು ಊರಲ್ಲಿ ನಮ್ಮ ಚಿನ್ನದ ವ್ಯವಹಾರ ಇನ್ನೂ ಇದೆ. ಅದಲ್ಲದೆ ನಾವು 2012 ಒಂದು ಅಲ್ಟ್ರಾ ಜ್ಯುವೆಲ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪ್ನಿ ಮಾಡಿಬಿಟ್ಟು ಬೆಂಗಳೂರು ಬೇಸ್ ಮಾಡ್ಕೊಂಡು ಒಂದು ಫ್ಯಾಕ್ಟ್ರಿನ ಗೋಕಾಕಲ್ಲಿ ರೆಡಿ ಮಾಡಿ, ಇನ್ನೊಂದು ಫ್ಯಾಕ್ಟ್ರಿನ ಬೆಂಗಳೂರಲ್ಲಿ ಹಾಕಿ, ಅದರಲ್ಲಿ ನಾವು ಎಂಟಿಕ್ ಜ್ಯುವೆಲರಿ ಅಂದರೆ ಟೆಂಪಲ್ ಜ್ಯುವೆಲರಿ ಅಂತ ಕರೀತಾರೆ. ಎಂಟಿಕ್ ಜ್ಯುವೆಲರಿ ಅಂದರೆ ಎಲ್ಲ ಜ್ಯುವೆಲರಿನ ಕೈಯಿಂದನೇ ಮಾಡೋದು. ಅದರಲ್ಲಿ ಯಾವುದು ಮ್ಯಾಕ್ಸಿಮಮ್ ಒಂದು 10-20% ಬಿಟ್ಟರೆ ಬೇರೆ 90% ಎಲ್ಲನೂ ಕೈಯಿಂದ ಮಾಡುವಂಥ ಎಂಟಿಕ್ ಜ್ಯುವೆಲರಿ ತಯಾರು ಮಾಡುವಂಥ ಒಂದು ಸಂಸ್ಥೆ. ಅದ್ರಲ್ಲಿ ಸುಮಾರು ಒಂದು 70 ಜನ ಇವತ್ತು ಊರಲ್ಲಿ ಕೆಲಸ ಮಾಡ್ತಾರೆ. ಬೆಂಗಳೂರಲ್ಲಿ ಒಂದು 10 ಜನ, 10-15 ಜನಕ್ಕೂ ಉದ್ಯೋಗ ಕೊಟ್ಟಿದ್ದೀವಿ. ಅದು ಎಲ್ಲನೂ ನಾವು ಕೈಯಿಂದ ಡಿಸೈನ್ ಮಾಡಿ, ಈಗೆಲ್ಲ ಆಧುನೀಕರಣ ಬಂದುಬಿಟ್ಟಿದೆ, ಕಂಪ್ಯೂಟರು ಕ್ಯಾಡು ಸಿಸ್ಟಮಲ್ಲಿ ಡಿಸೈನ್ ಮಾಡಿ ಹೊಸ ಹೊಸ ಟ್ರೆಂಡ್ ಹೆಂಗೆ ಬರುತ್ತೋ ಆ ಟ್ರೆಂಡನ್ನು ನಾವು ಕ್ರಿಯೇಟ್ ಮಾಡ್ತೀವಿ. ಇದು ನಾವು ರಿಟೇಲ್ ಗ್ರಾಹಕರಿಗೆ ಮಾರಕ್ಕಲ್ಲ, ಇದು ಬಿಸ್ನೆಸ್ ಟು ಬಿಸ್ನೆಸ್ ಅಂತ. ಯಾರು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಬೇರೆ ಯಾರು ರಿಟೇಲಲ್ಲಿ ಸೇಲ್ ಮಾಡ್ತಾರೋ ಅಂಥ ಕಂಪ್ನಿಗಳಿಗೆ ನಾವು ಸೇಲ್ ಮಾಡುವಂಥ ವ್ಯವಸ್ಥೆ ಇದು. ಸುಮಾರು 12-13 ವರ್ಷದಿಂದ ಈ ಸಂಸ್ಥೆ ನಡೆಸ್ಕೊಂಡು ಬೆಂಗಳೂರು ಮಲ್ಲೇಶ್ವರಮಲ್ಲಿ ಅದ್ರದ್ದು ಆಫೀಸು, ಆಮೇಲೆ ಸಿಟಿ ಮಾರ್ಕೆಟಲ್ಲಿ ಅದ್ರದ್ದು ಒಂದು ಸಂಸ್ಥೆ ಇದೆ, ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದೇವೆ ನಾವು.
ಅಂದ್ರೆ ಆ ಚಿನ್ನನ, ಅಂದ್ರೆ ನಿಮ್ಗೆ ಆರ್ಡರ್ಸ್ ಬರುತ್ತೆ, ಆ ಚಿನ್ನನ ಡಿಸೈನ್ಸ್ನ ನೀವು ಮಾಡಿ ಕೊಡೋದಾ?
ಅಲ್ಲ, ಅದು ಹೆಂಗಿರುತ್ತೆ ಅಂದರೆ ಕೆಲವೊಮ್ಮೆ ಆರ್ಡರು ಬರುತ್ತೆ, ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಸಪೋಸ್ ಒಂದು ನಮ್ಮ ಹತ್ರ ಒಂದು 20 kg stock ಇದೆ ಅಂದರೆ 20 kg ಚಿನ್ನದಲ್ಲಿ ನಾವೇ ಆಭರಣ ರೆಡಿ ಮಾಡಿಬಿಡ್ತೀವಿ.
ಹ್ಮ್
ನಮ್ಗೆ ಯಾವ ಟ್ರೆಂಡ್ ಇರುತ್ತೆ, ಈಗ ಮದುವೆ ಬಂದರೆ, ಮದುವೆ ಸೀಸನ್ ಬಂದರೆ ಮದುವೆ ಟ್ರೆಂಡ್ ಇರುತ್ತೆ, ಬೇರೆ ಸೀಸನ್ ಬಂದರೆ ಬೇರೆ ಟ್ರೆಂಡ್ ಇರುತ್ತೆ.
ಹ್ಮ್ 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 ಹೌದು
ಆಮೇಲೆ ಯಾವುದೋ ಒಂದು ಮೂವಿ ರಿಲೀಸ್ ಆದರೆ, ಫಾರ್ ಎಕ್ಸಾಂಪಲ್ ಕಾಂತಾರ ರಿಲೀಸ್ ಆಗಿದೆ, ಕಾಂತಾರ ಬೇಸ್ಡ್ ಆರ್ನಮೆಂಟ್ ಮಾಡಿ ಅಂತ ಒಂದು ಆರ್ಡರ್ಸ್ ಬರುತ್ತೆ.
ಹೌದು
ಅದನ್ನೆಲ್ಲ ಮೊದಲೇ ನಾವು ಯೋಚನೆ ಮಾಡಿಬಿಟ್ಟು ಯಾವ ಟ್ರೆಂಡ್ ಜೊತೆ ನಾವು ಹೋಗಬೇಕು ಅನ್ನೋ ಒಂದು ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಈಗ ಒಂದು ಮದುವೆ ಆಗ್ಬೇಕಾದ್ರೆ ಸುಮಾರು ಆರ್ನಮೆಂಟ್ಸ್ ಬೇಕಾಗತ್ತೆ.
ಹ್ಮ್
ಮದುಮಗಳಿಗೆ ಅಷ್ಟೇ ಅಲ್ಲ, ಇಡೀ ಫ್ಯಾಮಿಲಿಗೆ ಹೊಸ ಆಭರಣ ಮಾಡಿಸ್ಕೋತಾರೆ ಈಗಿರೋ ಟ್ರೆಂಡ್ ಪ್ರಕಾರ.
ಹ್ಮ್
ಆಮೇಲೆ ಒಂದೊಂದು ಫಂಕ್ಷನ್ಗೆ ಒಂದೊಂದು ಆರ್ನಮೆಂಟು, ಅಕ್ಷತ ರಿಸೆಪ್ಷನ್ ಅಂತ ಕರೀತಾರೆ, ಆಮೇಲೆ ಹಳದಿ ಅಂತ ಕರೀತಾರೆ, ಸಂಗೀತ ಅಂತ ಕರೀತಾರೆ, ಆಮೇಲೆ ಮದುವೆ ದಿನ ಅಂತ ಕರೀತಾರೆ.
ಹ್ಮ್
ಬೇರೆ ಬೇರೆ ದಿನ ಬೇರೆ ಬೇರೆ ಉಡುಗೆ ಆಭರಣ ಹಾಕ್ತಾರೆ. ಸೊ ನಮ್ಮ ಸ್ಪೆಷಾಲಿಟಿ ಬಂದ್ಬಿಟ್ಟು ಟೆಂಪಲ್ ಜ್ಯುವೆಲರಿ. ಮೇನ್ ಏನು ಮದುವೆ ಇರುತ್ತೆ, ರಿಸೆಪ್ಷನ್ ಇರುತ್ತೆ, ಆ ರಿಸೆಪ್ಷನಲ್ಲಿ ಟ್ರೆಡಿಷ್ನಲ್ ಸೌತ್ ಇಂಡಿಯನ್ ಮದುವೆಯಲ್ಲಿ ಏನೇನು ಆಭರಣ ಹಾಕ್ಬೋದು ಅಂಥ ಆಭರಣಗಳನ್ನು ನಾವು ತಯಾರು ಮಾಡಿ ನಾವೇನು ಮಾಡ್ತೀವಿ, ಸುಮಾರು ಒಂದು 10-15 kg 20 kg stock ready ಇದ್ದರೆ ಎಲ್ಲ ಸ್ಟಾಕ್ನ ಹೋಗಿ ಬೇರೆ ರಿಟೇಲರ್ ಹತ್ರ ಡಿಸ್ಪ್ಲೇ ಮಾಡ್ತಾರೆ.
ಹ್ಮ್
ನೋಡಿ ಸ್ವಾಮಿ, ನಮ್ಮ ಹತ್ರ ಇಷ್ಟು ಸ್ಟಾಕ್ ಇದೆ, ನಿಮಗೆ ಯಾವ್ದು ಬೇಕೋ ನೀವು ತೊಗೊಳ್ಳಿ. ಯಾವುದೋ ಒಂದು ಎಕ್ಸ್ ಜ್ಯುವೆಲರ್ ಹತ್ರ ಹೋದರೆ ಅವರು ಹೇಳ್ತಾರೆ, ನನಗೆ ಇದೊಂದು ಇರಲಪ್ಪ, ಇದೊಂದು ಇರಲಿ, ಇದು ಒಂದು 2 kg ಅವ್ರು ಸೆಲೆಕ್ಟ್ ಮಾಡ್ತಾರೆ.
ಹ್ಮ್
ನೆಕ್ಸ್ಟ್ ಬೇರೆ ಬೇರೆ ಹತ್ರ ಡಿಸ್ಪ್ಲೇ ಮಾಡ್ತೀವಿ. ಸೊ ನಮ್ಮದೇ ಡಿಸೈನ್ ಇರೋದ್ರಿಂದ ಯುನಿಕ್ನೆಸ್ ಇರುತ್ತೆ. ಆಮೇಲೆ ಅದರಲ್ಲಿ ನಮ್ಮಲ್ಲಿ ಸ್ವಂತ ಡಿಸೈನರ್ಸ್ ಇದ್ದಾರೆ. ನಮ್ಮ ತಮ್ಮ ವಿನೋದ್ ಅಂತೇಳಿ ಅದನ್ನು ಸಂಸ್ಥೆ ನಡ್ಸ್ಕೊಂಡು ಬರ್ತಾರೆ.
ಹ್ಮ್
ಅವರು ಸ್ವತಃ ಸಾಫ್ಟ್ವೇರ್ ಇಂಜಿನಿಯರು.
ಹ್ಮ್
ಸೊ ಹೀಗಾಗಿ ಬಿಸ್ನೆಸ್ನ, ಟ್ರೆಡಿಷ್ನಲ್ ಬಿಸ್ನೆಸ್ನ ಕಾರ್ಪೊರೇಟ್ ಲೆವೆಲಲ್ಲಿ ಯಾವ ಥರ ಮಾಡಬೇಕಂತ ಒಂದು ಯೋಚನೆ ಮಾಡಿ, ಆಮೇಲೆ ಏನಾಗಿದೆ, ಈ ಅಕ್ಕ ಸಾಲಿಗರು ನೋಡಿ ಇವತ್ತು ಎಷ್ಟೋ ಜನ ಈ ಕಸಬು ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಯಾಕಂದರೆ ರೆಮ್ಯುನಿಟಿ ಆಗಿ ಉಳಿದಿಲ್ಲ.
ಹ್ಮ್
ಈಗ ಏನು ಮಷಿನರಿ ಬಂದಿದೆ, ಟೆಕ್ನಾಲಜಿ ಬಂದಿದೆ, ಅದಕ್ಕೆ ನಮ್ಮ ಅಡಾಪ್ಟ್ ಆಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಆ ಟೆಕ್ನಾಲಜಿನೇ ಇಲ್ಲ ನಮ್ಮಲ್ಲಿ.
ಹ್ಮ್
ಆಮೇಲೆ ಬೇರೆ ದೇಶದಿಂದ ಬಂದವರು, ಬಾಂಗ್ಲಾದೇಶದಿಂದ ಬಂದವರು, ಅವರೆಲ್ಲ ಕಾರಿಗಾರ ಅಂತ ಕರೀತಾರೆ, ಲೇಬರ್ಸು.
ಹ್ಮ್
ಅವರು ಬಂದು ಇವತ್ತು ಡಾಮಿನೆಂಟ್ ಆಗಿದ್ದಾರೆ. ಅವ್ರ ಜೊತೆ ಕಾಂಪಿಟೇಷನ್ ಮಾಡಿ ಹಳೆ ಕಸುಬು ನಂಬಿ ಏನು ಬದುಕಿದ್ದಾರೆ ಭಾರತದಲ್ಲಿ, ಅಂಥವ್ರಿಗೆ ನಾವು ಒಂದು ಪ್ರೋತ್ಸಾಹ ಕೊಡಬೇಕಂತ ತಿಳಿದ್ಬಿಟ್ಟು ನಮ್ಮವ್ರನ್ನ ನಾವು ಪ್ರೋತ್ಸಾಹ ಮಾಡಿ ಅವರಿಗೆ ಮನೆ ಕಸಬನ್ನು ಬಿಡಬಾರ್ದಪ್ಪ ಅಂತ ಹೇಳಿ ಪ್ರೋತ್ಸಾಹ ಮಾಡಿ ಇದನ್ನು ಸಂಸ್ಥೆ ಮಾಡಿರೋದು ನಾವು.
ಹ್ಮ್ ಸರ್, ನಿಮಗೆ ಈ ಕೆಲಸಗಳು ಬಿಟ್ಟು ಬೇರೆ ಹವ್ಯಾಸ ನಿಮ್ಗೆ ಯಾವ್ದು ಇಷ್ಟ ಸರ್?
ನನಗೆ ಬ್ಯಾಡ್ಮಿಂಟನ್ ಅಂದರೆ ಭಾರಿ ಇಷ್ಟ.
ಹ್ಞೂ.
ನಾನು ಸ್ಕೂಲ್ ಟೈಮಲ್ಲಿಯೂ ಸಹ ಟೇಬಲ್ ಟೆನ್ನಿಸು ಹಾಗೂ ಬ್ಯಾಡ್ಮಿಂಟನ್ ಆಲ್ಮೋಸ್ಟ್ ಡಿಸ್ಟಿಕ್ ಲೆವೆಲ್ವರೆಗೆ ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ.
ಹ್ಞೂ.
ಅದು ಬಿಟ್ಟರೆ ವಾಕಿಂಗು, ಅದು ಬಿಟ್ಟರೆ ದೇಶ ಸುತ್ತೋದು.
ಹ್ಞೂ.
ನಾನು ಸುಮಾರು 50ರಿಂದ 50ಕ್ಕೂ ಹೆಚ್ಚು ನಾನು ದೇಶ ತಿರುಗಿದ್ದೀನಿ. ನಾನು ಹೋಗೋದು ಯಾವುದೋ ಮ್ಯೂಸಿಯಂ ನೋಡೋಕ್ಕೆ, ಯಾವುದೋ ಒಂದು ಏನೋ ಹಿಸ್ಟಾರಿಕಲ್ ಪ್ಲೇಸ್ ನೋಡೋಕ್ಕಲ್ಲ. ನಾನು ಹೋಗೋದು ರೆಸ್ಟ್ ಮಾಡೋಕ್ಕೆ. ರೆಸ್ಟ್ ಮಾಡ್ತಾ ಮಾಡ್ತಾ ಆ ದೇಶದ ಕಲ್ಚರು, ಆ ದೇಶದಲ್ಲಿ ಏನು ವಿಶೇಷ ತಿಂಡಿಗಳು ಇದೆ ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ, ಆ ವಿದ್ಯೆ ಆ ಆ ಹವ್ಯಾಸದಿಂದ ಸುಮಾರು ಒಂದು 50ರಿಂದ 70 ದೇಶ ನಾನು ಇಲ್ಲಿವರೆಗೆ ಹೋಗಿ ಬಂದಿದ್ದೀನಿ ಸುಮಾರು.
ಹ್ಞೂ. 70 ದೇಶ.